ನಾಲ್ಕು ವರ್ಷದ ಹಿಂದೆ ಕಡಿಮೆ ಇತ್ತು. ಈಗ ಮೆಣಸು ಎಲ್ಲ ಶುರುವಾದ ಮೇಲೆ ಒಂದು ಕೋಡಿ ಒಂದು ಕೋಡಿ ಒಂದು ಕೋಡಿ ನನಗೀಗ ಏಳು ಲಕ್ಷ ರೀಚ್ ಆಗಿದ್ದೀನಿ, ಏಳು ಲಕ್ಷ ತಗೊಂಡಿದ್ದೀನಿ.
ಸಣ್ಣ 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 ಪುಟ್ಟದೆಲ್ಲ ಬತ್ತೈತೆ,
ಈ ವರ್ಷ ಇನ್ನೂ ತೆಂಗಿನಕಾಯಿ ರೇಟ್ ಜಾಸ್ತಿ ಬಂತು, ಮೆಣಸು ರೇಟ್ ಜಾಸ್ತಿ ಬಂತು, ಕಾಫಿ ರೇಟ್ ಜಾಸ್ತಿ ಬಂತು, ಎಲ್ಲ ಡಬಲ್ ರೇಟ್ ಆಗ್ಬಿಟ್ಟಿದೆ.
ಎಲ್ಲ ಆಯಿತು.
ಅಕಸ್ಮಾತ್ ಹತ್ತಕ್ಕೆ ಹೋದರೂ ಹೋಗ್ಬೋದು, ನೋಡಬೇಕು ನೋಡಬೇಕು.
ರೆಕಾರ್ಡ್ ಬ್ರೇಕಿಂಗ್. ಎಷ್ಟು ಎಕರೆಲಿ?
ನಾವು ದುಡ್ಡು ತಗೊಂಡು ಅನುಭವಿಸಿದ್ಮೇಲೆ ಎಲ್ಲನೂ ಚೆನ್ನಾಗಿ ಮಾತಾಡ್ಬೇಕು. ಈಗ ಒಂದೂವರೆ ಎಕರೆ ಇಲ್ಲ ಎರಡು ಎಕರೆ ಒಟ್ಟಿಗೆ, ಕೆಳಗಡೆ ಅರ್ಧ ಎಕರೆ ಅಡಿಕೆ ಇದೆ, ಇದು ಒಂದೂವರೆ ಎಕರೆ, ಎರಡು ಎಕರೆನಲ್ಲಿ.
ಎಷ್ಟು ಎಕರೆಲಿ? ಹಾಂ,
ಅದನ್ನೇ ಇವ್ರಿಗೆ ಹೇಳ್ತಾ ಇರ್ತೀನಿ. ಜಿ ಕೆ ವಿ ಕೆರು ಒಂದು ಸಿ ಡಿ ಮಾಡಿದ್ದಾರೆ, ನೇಮ್ ಆಫ್ ಚಿದಾನಂದ ಚಿದಾನಂದ ಗೌಡ ಅಂತ, ಫ್ರಮ್ ದೊಡ್ಡಬಳ್ಳಾಪುರ.
ಹ್ಞೂ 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 ಹ್ಞೂ
ಒಂದು ಎಕರೆ ಲ್ಯಾಂಡು, ಒಂದು ಇಂಚು ನೀರು, ವಾರ್ಷಿಕ ನಿವ್ವಳ ಲಾಭ ಮೂವತ್ತು ಲಕ್ಷ.
ಹ್ಞೂ ಹ್ಞೂ ಸಾಧ್ಯ ಇದೆ. ಅದೇ ಆದ ಟೆಕ್ನಾಲಜಿ ಯಾವ ತಗೊಂಡು ಬಂದರೆ ಸಾಧ್ಯ ಇದೆ.
ಒಂದು ಮೂವತ್ತು ಲಕ್ಷ ಒಂದು ಎಕರೆಲಿ.
ಒಂದು ಎಕರೆ ಮೂವತ್ತು
ಇನ್ನು ಯಾವ I T ಕಂಪ್ನಿಲಿ ಮೂ ಕೊಟ್ಟು ಜಾಸ್ತಿ ಕೊಟ್ಟರೆ ಆವ್ರೇಜು ಹನ್ನೆರಡು ಲಕ್ಷನೇ.
ಹನ್ನೆರಡು ಲಕ್ಷ.
ಹಾಂ, ಚೂಸ್ ಮಾಡ್ಕೋಬೇಕೀಗ.
ಅಂದರೆ ಅವ್ರ ಮನಸ್ಸು ಹೆಂಗೆ, ಅವ್ರ ಮನಸ್ಸು ಆ ಲ್ಯಾಂಡ್ ಮೇಲೆ ಚೆನ್ನಾಗಿ ಫಿಕ್ಸ್ ಆಗಿರಬೇಕು, ನೇಚರ್ಗೆ ಹತ್ತಿರವಾಗಿರಬೇಕು.
ಹೌದು, ಇಲ್ಲ ಅಂದರೆ ಆಗಲ್ಲ ಅದು.
ಅಲ್ಲ ಅಂದ್ರೆ ನೇಚರ್ಗೆ ಹತ್ತಿರವಾಗಿರಬೇಕು.
ಪ್ರಕೃತಿಯ ಮನುಷ್ಯ ಮನಸ್ಸಿದ್ರೆ ಎಲ್ಲದೂ ಸಾಧ್ಯ.
ಹೌದು ಹೌದೌದು, ಇದೇ ಖಂಡಿತ.
ಪ್ರಕೃತಿನೇ ಬರುತ್ತೆ ಹುಡುಕೊಂಡು.
ಈಗ ನಾನು ಮಾಡಬಾರ್ದು ಕೆಲಸ ಮಾಡಿದ್ದೆ ಯಾವಾಗಲೂ. ನನ್ನ ನನ್ನ ಜಮೀನಿಗೆ ಇನ್ನೂ ಭಾಳ ಚೆನ್ನಾಗಿತ್ತು ಕ ಇದು ಏನು ಮೆಣಸು. ಇದು ಏಳು ಎಂಟು ತಿಂಗಳು ಮಳೆ ಒಂದೇ ಸಮಕ್ಕೆ ಬಂತಲ್ಲ, ಆವಾಗ ಅದಕ್ಕೆಲ್ಲ ಟ್ರೆಂಚ್ ವ್ಯವಸ್ಥೆ ಬೇಕು ಅನ್ನೋದು ಇತ್ತೀಚೆಗೆ ನನ್ನ ಭಾವನೆ ಬರ್ತಾಯಿದೆ. ಬಟ್ ನಾನು ಟ್ರೆಂಚ್ ಮಾಡೋಕ್ಕೆ ನಾನು ತಯಾರಿಲ್ಲ. ಇದನ್ನು ಅದು ಬದುಕಿರೋ ತನಕ ನನಗೆ ವರ್ಷ ಐದು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ನಾಲ್ಕು ಸಾವಿರ ಆರಾದರೂ ಆಗ್ಬೋದು, ಮೂರಾದರೂ ಆಗ್ಬೋದು, ನಿರಂತರವಾಗಿ ಆದಾಯ ಬರ್ತಾ ಇರುತ್ತೆ.
ಐದು ಸಾವಿರನೇ ಇಟ್ಕೊಳ್ಳೋಣ.
ಹಾಂ
ಐದು ಇಂಟು ಇಪ್ಪತ್ತು ವರ್ಷ ಎಷ್ಟಾಯಿತು?
ಹಾಂ ಒಂದು ಲಕ್ಷ ದುಡ್ಡು ಬಂದಿರುತ್ತೆ.
ಹಾಂ ಹಾಂ ಒಂದು ಲಕ್ಷ ಬಂತು ಮರದಲ್ಲೇ ಒಂದು ಲಕ್ಷ ಅಂದರೆ ಪೆಪ್ಪರಲ್ಲಿ
ಮರ ಕಟ್ಟಿ ಮ ತೇಗದ ಮರ ಬರೋದು ನಲ್ವತ್ತು ವರ್ಷಕ್ಕೆ ಅಂತ ಹೇಳ್ತೀವಲ್ಲ, ಅದು ಒಂದು ಸ್ವಲ್ಪ ನಮಗೆ ಅನುಭವ ಇದ್ದಾಗ ಹೇಳಿದ್ದೀವಿ. ಅಲ್ಲಿ ತನಕ ದುಡ್ಡು ಬರಲ್ಲ ಅಂತ. ಈಗ ನಂಗೆ ಪ್ರತಿ ವರ್ಷ ಬರ್ತಾಯಿದೆ. ನಲ್ವತ್ತು ವರ್ಷಕ್ಕೆ ಒಂದು ಲಕ್ಷ ಬಂದು ಮರ ಹಂಗೆ ಉಳಿದಿರುತ್ತೆ ಮತ್ತು ಕೊಡ್ತಾನೆ ಹೋಗುತ್ತೆ.
ನೋಡಿ, ಡಬಲ್ the income.
Pollination ಬಹುಮುಖ್ಯವಾಗಿ ಬೇಕಾಗಿದೆ. ಪಾಲಿನೇಷನ್ ಹಂತದಲ್ಲಿ ಅದನ್ನ ಹೇಳಿಸ್ ಬೆಳೆಸ್ಕೋಬೇಕು.
Vanilla ಎಷ್ಟು ಬಿಡುತ್ತೆ ಈ ಮರದಲ್ಲಿ ಈಗ? ಒಂದೊಂದು ಇಂಚಿಗೂ ಬಿಡುತ್ತಾ ಹೆಂಗೆ? ಇಲ್ಲ
ಇಲ್ಲ, ಅಲ್ಲಿ ತೋರಿಸ್ತೀನಿ, ಬಿಟ್ಟರೆ ತೋರಿಸ್ತೀನಿ.
ಬಿಟ್ಟು ಹಾಂ
ಭಾಳನೇ ಬಿಡುತ್ತೆ. ನಾವು ಅದರದ್ದೇ ಆದ ಕೆಲಸ ಒಂಚೂರು ಮಾಡಲೇಬೇಕಾಗುತ್ತೆ.
ಇದು ಮಾರ್ಕೆಟಿಂಗ್ ಹೆಂಗೆ ಇದು?
ಪಾಲಿನೇಷನ್ಗೆ.
ಮಾರ್ಕೆಟಿಂಗ್ ಏನು ಇವಾಗೆಲ್ಲ ಆನ್ಲೈನ್ ಮಾರ್ಕೆಟ್ ಇರೋದ್ರಿಂದ ಇದೆ ಅಂತ ಗೊತ್ತಾಗಬೇಕಾಯ್ತದೆ ಕೊಳ್ಳೋರಿಗೆ, ಬೆಳೆಯೋರಿಲ್ಲ ನಮ್ಮ ಕಡೆ.
ಹ್ಞೂ ಏನು ಇದಕ್ಕೇನೂ ಇಲ್ಲ, ಅದೇ ಅದೇ ಅದು ಕಟ್ಟಂಗೂ ಇಲ್ವಲ್ಲ
ಇಲ್ಲ ಇಲ್ಲ, ಕಟ್ಟಾಗಿಲ್ಲ, ಬರೀ ಇಡೋದು ಅಷ್ಟೇ ಅಲ್ಲಿ.
ನೋಡಿ ಇಲ್ಲಿ ಎಷ್ಟು ಹೇ ಇಡೋದಷ್ಟೇ,
ಇದು ಇಲ್ಲಿಂದ ನಮ್ಮ ಹಸು ಉಜ್ಜಿ ಉಜ್ಜಿ ಹಾಳು ಮಾಡೈತಿ ಗಿಡನ. ನೋಡಿ ಇಲ್ಲಿ ಗಿಡ ಗಿಡ ಹಾಳಾಗೋಯ್ತಿ, ಮೇಲಿಂದ ತಳಕ್ಕೆ ಬೇರು ಬಿಟ್ಕೊಂಡಿತ್ತು ಅದು ಗಿಡ.
ಆದರೂ ಬಿಟ್ಟಿಲ್ಲ ಅದು.
ಇಲ್ಲಿ ಕಟ್ಟಾಗೋದ್ರು ತುಂಬ ದನ ತಿನ್ನಲ್ಲ, ದನ ತಿನ್ನಲ್ಲ, ಯಾವ ಹುಳನೂ ಒಂದು ಎಲೆ ಟಚ್ ಮಾಡಲ್ಲ.
ದನ ದನ ತಿನ್ನಲ್ಲ ಅದು. No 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 disease.
ಹ್ಞೂ ಹ್ಞೂ ಹ್ಞೂ
ಮೇಲೆ ಕಟ್ ಮಾಡಿದ್ದಾರೆ, ಅದು ಮಾಡಿದ ತಕ್ಷಣ ಪಕ್ಕದವ್ರಿಗೆ ಏನೂ ಆಗಿಲ್ಲ ನೋಡಿ, ಇನ್ನೂ ಚೆನ್ನಾಗಿ ಬೆಳೆದಿದ್ದೇವೆ.
ಸೊ ಈ ಥರ ಮಾಡಿಕೊಂಡಾಗ ಪಕ್ಕದವ್ರಿಗೂ ಬ ಜಗಳ ಆಗಲ್ಲ, ನಿಮ್ಮ ನಿಮಗೂ ಚೆನ್ನಾಗಿ ಬರ್ತವೆ.
ತೊಂದರೆ ಆಗಲ್ಲ.
ನೋಡಿ, ಎಲ್ಲ ಮರಕ್ಕೂ ಅಯ್ಯೋ ಎಂತ ಏನು ಹಚ್ಚಿದ್ದಾರೆ ಅದು, ಕಾಡು ಮೆಣಸು.
ಕಾಳುಮೆಣಸು, Black gold.
ಯಾವ ಮರದಲ್ಲಿ ಇಲ್ಲ ಅನ್ನಂಗಿಲ್ಲ, ಎಲ್ಲ ಮರಕ್ಕೂ ಕಾಡು ಮೆಣಸಿದೆ. ತ್ಯಾಗದಲ್ಲಿದೆ, ಇಪ್ಪತ್ತು ವರ್ಷ ತ್ಯಾಗದಲ್ಲಿ ಆದಾಯ ಬರೋದು. ಅದರಲ್ಲಿ ಐದು ಕಡಿಮೆ ಅಂದರೆ ಈಗಿನ ರೇಟ್ ಐದು ಸಾವಿರ ಬರುತ್ತೆ ಒಂದೊಂದು ಗಿಡದಲ್ಲಿ.
ಈಗ ಈ ಈಚೆ ಗುರುಗಳೇ.
ಗುರುಗಳು ಅಲ್ಲಿ ಮೇಲೆ ನಾವು ನಮ್ಮ ನಿಮ್ಮ ಸ್ನೇಹಿತರಿದ್ದಾರಲ್ಲ ಅಲ್ಲಿ
ಸಡನ್ಲಿ ಸಡನ್ಲಿ
ಹಾಂ
ನೋಡಿ, ಅಲ್ಲಿ
ಒಬ್ಬ ಕುರುಡನಿಗೆ ಕಣ್ಣು ಬಂದ್ರೆ ಏನು ಮಾಡ್ತಾನೆ ಹೇಳಿ?
ಹಾಂ ಹಾಂ ಹಾಂ
ಕುರುಡನಿಗೆ ಕಣ್ಣು ಬಂದ್ರೆ ಏನು ಮಾಡ್ತಾನೆ? ಈಗ ಕುರುಡ ಸಡನ್ಲಿ ಇದ್ದಕ್ಕಿದ್ದಂಗೆ ಅವನಿಗೆ ಕಣ್ಣು ಬಂದ್ಬಿಟ್ರೆ ಏನು ಮಾಡ್ತಾನೆ ಹೇಳಿ?
ದಿಕ್ಕು ತೋಚ್ದಂಗೆ ಆಗ್ಬಿಡ್ತಾನ, ಏನೋ ದಿಕ್ಕು ತೋಚ್ದಂಗೆ ಆಗ್ಬಿಡ್ತಾನ ಅಂತ
ಹೆದರಿಕೆ ಹೆದರಿಕೆ ಬಿಡ್ತಾನೆ.
ಹೆದರಿಕೆ ಬಿಡ್ತಾನೆ.
ಎದಕ್ಕೆ ಕೇಳಲ್ಲ.
ಫಸ್ಟು ಆ ಬಡ್ಡಿ ಮಗ ಕಣ್ಣು ಬಂದ ತಕ್ಷಣ ಫಸ್ಟು ಇದಂತ ತೆಗೆದು ಎಸಿತಾನೆ, ಆಮೇಲೆ ಕೋಲ್ ತೆಗೆದು ಎಸಿತಾನೆ, ಕೋಲ ತೆಗೆದು ಎಸರು ಬಿಡ್ತಾನೆ.
ಓ ಆಮೇಲೆ ಇದ್ರ ಮೇಲೆ ಹಾಂ ಹ್ಞೂ ಎಲ್ಲಿ ಎಷ್ಟು ವರ್ಷದಿಂದ ಇತ್ತು?
ಯಾ ನೋಡಿ ಎಷ್ಟು ವರ್ಷಗಳಿಂದ ಆ ಕೋಲು ನಡೆಸಿತ್ತಲ್ಲ ಅಂತ ತೆಗೆದು ಎಸಿತಾನೆ.
ಇದು ಹಾಂ ಅದಿಲ್ಲ.
ಇದು ನಮ್ಮ ಮಳ್ಳೇರು ಏನಂದ್ರು, ಬಿದ್ದಿದ್ದನಿಗೆ ಬಿಸಿ ಇಟ್ಕೊಟ್ರೆ ಎದ್ ಅಷ್ಟೇ.
ಹಾಂ ಎದ್ದು ಬಂದು ಯಾರಿಗ
ಅದು ಹೇಳಿ, ನಿಮ್ಮ ಸ್ನೇಹಿತರ ಮೇಲಿರೋರು
ಇನ್ ಇಕಾಲಜಿ ಅಲ್ವಾ?
ಹ್ಞೂ ಹ್ಞೂ
M S C in ecology ಮಾಡಿದ್ರು ಯೂನಿವರ್ಸಿಟಿಲಿ ಇಕಾಲಜಿ ಬಗ್ಗೆ, ಪರಿಸರದ ಬಗ್ಗೆ, ಪ್ರಕೃತಿ ಶಾಸ್ತ್ರದ ಬಗ್ಗೆ ಪಾಠ ಮಾಡ್ತಾನೆ.
ಹ್ಞೂ
ಆ ಎಮ್ ಎಸ್ ಸಿ ಇಕಾಲಜಿ ಮಾಡಿರುವ ಯೂನಿವರ್ಸಿಟಿಯ ಪ್ರೊಫೆಸರ್ಗೆ ಫೀಡ್ಬ್ಯಾಕ್ ಯಾರು? ಒಬ್ಬ ಜೇನು ಕುರುಬ, ಒಬ್ಬ ಕಾಡು ಕುರುಬ.
ಹ್ಞೂ
ಅವ್ರ ತಕೋಗಿ
ಯಾರು ಪ್ರೊಫೆಸರ್ ಆಗಬೇಕು?
ಹ್ಞೂ
ಅವ್ರ ತಕೋಗಿ ಇವನು ಕೇಳ್ಕೆ ಬರ್ತಾನೆ, ಜೇನುಗಳು ಹಿಂಗೆ ಬರ್ತವೆ, ಅದನ್ನು ಹಿಂಗೆ ರಕ್ಷಣೆ ಮಾಡಿ, ಅವು ಹೀಗೆ ಬರ್ತವೆ ಅಂತವ ಅವರು ಇವನಿಗೆ ಪಾಠ ಮಾಡ್ತಾನೆ, ಇವನು ಕೇಳಿಕೆ ಬಂದು ಕಾಪಿ ಮಾಡಿ ಇಲ್ಲೇ ಹೇಳ್ತಾನೆ ಪಾಠವ.
ಹ್ಞೂ ಕಾಪಿ ಮಾಡಿ ಬಾಯ್ ಪಾಠ ಬಾಯ್ ಪಾಠ.
ರೈ ರೈತರಿಗೆ ತರಬೇತಿ ಅಂತ ರೈತರು ಅವ್ರಿಗೆ ಕೊಡಬೇಕು.
ಹಿಂಗೆ ಆಗ್ತಾ ಇರೋದು. ಅವ್ರಿಗೆ ಕೊಡ್ಬೇಕು, ಹಂಗಾಗಿರೋದು ಈಗ.
ಇಲ್ಲ ಅಣ್ಣ, ನಾನು ಎಷ್ಟೋ ಸತಿ ಗಮನಿಸಿದೆ.
ಹ್ಞೂ
ನಾನು ಹತ್ತೈದು ವರ್ಷದ ಹಿಂದೆ ಏನು ಮಾತು ಹೇಳಿದ್ದೀನೋ ಆ ಮಾತುಗಳು ಈಗ ವಿಜ್ಞಾನಿಗಳ ಬಾಯಲ್ಲಿ, ಹಿರಿಯ ಅಧಿಕಾರಿಗಳ ಬಾಯಲ್ಲಿ ಬರ್ತಾಯಿದ್ವು, ಈಗ ಬರ್ತಾ ಇದ್ದಾವೆ ಅವು.
ಹ್ಞೂ ಹೌದು, ಖಂಡಿತ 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 ಖಂಡಿತ.
ಭಾಳ ಹಾಲ್ಸಿರ್ತಾರೆ ಅಂತ ಅಂದ್ಕೊಂಡೆ ಆಗ ವೇದಿಕೆ ಮೇಲೆ ಇವರು ಒಂದು ವಿಷಯನ ಹಾಲ್ಸಿರ್ತಾರೆ ಅಂತ ಆಗ ಅನ್ಕೊಂಡು, ಯಾಕೆ ನಾನು ಹೇಳೋಕ್ಕಿಂತ ಮುಂಚೆ ಯಾಕೆ ಇವ್ರು ಯಾಕೆ ಹೇಳಲಿಲ್ಲ?
ಇವ್ರು ಯಾಕೆ ಹೇಳಲಿಲ್ಲ?
ಅದು ನನ್ನ ಮನಸ್ಸಿಗೆ ಅಂತ ಅನಿಸುತ್ತೆ, ನೀವು ಹೇಳೋದು ಕರೆಕ್ಟ್ ಅನಿಸುತ್ತೆ ಅದು.
ಹೌದೌದೌದು
ಇದು ರೆಗ್ ಇದು ರೆಗ್ಯುಲರ್ ಈಗ ಈ ಟೈಮೇನೆ ಹೂವು
ನೀರು ಬಿದ್ದು ಬಿದ್ದ ಬಂದಿದೆ ಅದು ನೀರು ಕೊಟ್ಟಂಗೆ ಕೊಟ್ಟಂಗೆ ಕಾಫಿ ಬರ್ತದೆ. ಅದಕ್ಕೇ ಅಡಿಕೆ ಮಿಷ್ಟೆ ಬೆಳೆದು ನಾನು ಕಾಫಿ ಶಿಫಾರಸು ಮಾಡಿ ಕ್ಲೀನ್ ಮಾಡಿದ್ವಿ. ಅದಕ್ಕೆ ಇನ್ನು ಅಡಿಕೆಗೇನು ಕ್ಲೀನ್ ಮಾಡೋಕ್ಕೋಗಲ್ಲ. ಏಲಕ್ಕಿ ನೆಲದಲ್ಲೇ ಹಬ್ಕೊಳ್ಳೋದ್ರಿಂದ ಅಲ್ಲಿ ನಮಗೆ ಕಾಳು ಕಾಣಬೇಕು ಅಂದ್ರೆ ಕ್ಲೀನ್ ಮಾಡ್ಕೊಳ್ಳೇಬೇಕು.
ಬೆಂಕಿ ಬೀಳೋದೇ ಇಲ್ಲ ನೋಡಿ, ಮಳೆಗಾಲ ಇದ್ದಂಗಿದೆ.
ಈ ಚಾನ್ಸ್ ಬೆಂಕಿ ಚಾನ್ಸ್ ಕಡಿಮೆ.
ಎಷ್ಟು ತಂಪಿದೆ ನೋಡಿ ಇಲ್ಲಿ.
ನೋಡ್ರಿ, ನ್ಯಾಚುರಲ್ ಎ ಸಿ
ಮೋಸ್ಟ್ಲಿ ಒಂದು ಫಿಫ್ಟೀನ್ ಡಿಗ್ರಿ ಏಯ್ಟೀನ್ ಡಿಗ್ರಿ ಆಯಿತು.
ಅಷ್ಟೇ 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 ಅಷ್ಟೇ.
ಈ ಪಕ್ಕ ಇಲ್ಲಿ ಪಕ್ಕಕ್ಕೆ ಹೋದರೆ ಕಡ ಕಡಿಮೆ ಅಂದರೆ ಇಪ್ಪತ್ತು ಇಪ್ಪತ್ತೈದು ಡಿಗ್ರಿ ಇದೆ ಅಲ್ಲಿ.
ಪಕ್ಕಕ್ಕೆ ಹೋದ್ರೆ ಹಂಗೆ.
ಆ ಇದಕ್ಕೇನು ಹೆಸರು? ಗೌರಿನಾ?
ಹಾಂ ಹೇಳು ಗೌರಿ.
ಓ ಗೌರಮ್ಮ, ಏನು ಮಾಡ್ತೀವ? ಎಲ್ಲ ಬಂದು ಹಾದಿಗೆ ಮೇಲೆ
ಹಾಂ ಇದೇನೆ ನಮ್ಮ ಮನೇಲೇ ಹುಟ್ಟಿದ್ದು.
ಇದೇ ತಾನೇ ಮೊದಲದು ಕರ.
ಇಲ್ಲ ಹಳ್ಳಿಕಾರ.
ನೋಡಿ ನೋಡಿ, ಕೋಳಿ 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 ನೋಡಿ ಹೆಂಗೆ ತಿಂತೈತೆ ಅಂತ.
ನಾನು ಮಲೆನಾಡು ಗಿಡ್ಡ ಥರ ಇತ್ತದು.
ತಿನ್ನು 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 ತಿನ್ನು.
ಈಗ ಸ್ವಲ್ಪ ಈ ವಾತಾವರಣ ಸ್ವಲ್ಪ ಚೇಂಜ್ ಆಗಿದೆ, ಬೀಜ ಸ್ವಲ್ಪ ಕಮ್ಮಿ ಆಗಿದೆ. ಆದರೆ ಅದಕ್ಕೆ ಗಂಜಲ ಸಗಣಿ ಮಾತ್ರ ನಾವೇನು ಎಲ್ಲ ಪ್ರಚಾರಕ್ಕೆ ಬಳಸ್ತಾರೋ ಸಗಣಿ ಒಳ್ಳೆ ರಿಂಗ್ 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 ಇರೋದು, ಅದೇ ಥರ ಯಾವಾಗಲೂ ಬರುತ್ತೆ.
ಪ್ಯೂರ್ ನಾಟಿ
ಹ್ಞೂ, ಪ್ಯೂರ್ ನಾಟಿನೇ, ಪ್ಯೂರ್ ನಾಟಿ.
ನಾಟಿ ನಾಟಿ ನಾಟಿ
ನೋಡಿ. ಎಲ್ಲ ಎರಡು ಪ್ರಾ ಮೂರು ಪ್ರಾಣಿಗಳಿದ್ದಾವೆ, ಮೂರು ಪ್ರಾಣಿಗಳಿದೆ.
ಅದಕ್ಕೆ ಹೋರಿನೇ ಕೊಡಿಸಿದ್ದೆ.
ಹಸು, ಇದು ಪಕ್ಷಿ, ಇಲ್ಲೇ ಪ್ರಾಣಿಗಳಿದೆ ನೋಡಿ. ಭಾರಿ ಬುದ್ಧಿವಂತ ಪ್ರಾಣಿಗಳಿವು.
ಅವತ್ತೊಂದು ಪ್ರಾಣಿ ಅವ ಅವತ್ತೊಂದು ಜೀವಿ ನೋಡಿರಲ್ಲ,
ಹ್ಞೂ, ಇಲ್ಲೇ ಸಿಕ್ತು. ಆ ಸರ್ಪ
ಆರ್ ಡಿಸ್ ಇದೆಯಲ್ಲ ಅದು ಹೋಗುತ್ತದು.
ಹೋಗುತ್ತಾ?
ಹಾಂ, ಅದು ಕೊಳೆ ರೋಗ ಟಚ್ ಆಗಿದೆ ಅದಕ್ಕೆ.
ನೋಡಿ. ಈ ಮರ ಸತ್ ಅವ್ರು ಕಟ್ ಮಾಡವ್ರೆ, ಡೆಡ್ ಆಗಿದೆ. ಡೆಡ್ ಆದ್ರೂ ಈ ಮರಕ್ಕೆ ಎಷ್ಟು ಈಳು ಬರುತ್ತಿದ್ರಲ್ಲ ಗುರುಗಳೇ
ಈ ಹೈಯೆಸ್ಟ್ ಇಲ್ಲಿದೆ ಅದು. ಇದ್ರ ಬರ್ತದೆ ಹತ್ತರಿಂದ ಹನ್ನೆರಡು ಕೆ ಜಿ ಬರುತ್ತೆ.
ದುಡ್ಡು?
ಹನ್ನೆರಡು ಆರ್ಲಿ ಹ್ಞೂ
ಎಪ್ಪತ್ತೆರಡು ಏಳು ಸಾವಿರದ.
ಏಳು ಏಳು ಸಾವಿರ. ಸತ್ತ ಮರದಲ್ಲೂ ಒಂದು ಜೀವವಿದೆ, ಅದು ಏಳು ಸಾವಿರ ಕೊಡ್ತೈತೆ. ಕಟ್ ಮಾಡಬೇಡ್ರಿ ನೋಡಿ ಇದು.
ಆರು ಮೇಲೆ ಇದೆ.